ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, APL, BPL ಹಾಗೂ antyoday ಕಾರ್ಡ್ ಯಾರೆಲ್ಲ ಯೂಸ್ ಮಾಡ್ತಾ ಇದ್ದಾರಲ್ಲ, ಅವ್ರಿಗೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಬನ್ನಿ, ಆ ಭರ್ಜರಿ ಗುಡ್ ನ್ಯೂಸ್ ಏನಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಲವೊಂದಿಷ್ಟು ಜನ ಏನು ಅಂದರೆ, ನೀವು ನಿಮ್ಮ ಹತ್ತಿರದ ನಿಮ್ಮ ಊರಲ್ಲಿರುವ ನ್ಯಾಯಬೆಲೆ ಅಂಗಡಿಯಲ್ಲಿ ರೇಷನ್ ಪಡಿತಾ ಇರ್ತೀರಲ್ಲ, ನೀವು ಸ್ವಲ್ಪ ಲೇಟಾಗಿ ಹೋಗಿದ್ದಕ್ಕೆ ನಿಮಗೆ ಅಲ್ಲಿ ಕೆಲಸ ಮಾಡುವ ಸರ್ ಏನಂತಾರಂದರೆ, ಸರ್ ಈ ತಿಂಗಳು ನಿಮಗೆ ಅಕ್ಕಿ ಎಲ್ಲ ಎಲ್ಲ ಖಾಲಿ ಆಗಿದೆ, ಮತ್ತು ನಿಮಗೆ ಹಣ ಕೇಳಿದರೆ ಹಾಗೆ ಮತ್ತು ಮುಂದಿನ ತಿಂಗಳು ಬಂದು ಒಯ್ಯಿರಿ ಅಕ್ಕಿ ಅಂದರೆ, ಅಕ್ಕಿ ಖಾಲಿಯಾಗಿದೆ ಅಂದರೆ ನೀವು ಏನು ಮಾಡ್ಬೇಕಂತ ಇಲ್ಲಿ ನೋಡಿ ಹೇಳ್ತೇನೆ ನೋಡಿ ಸ್ನೇಹಿತರೆ. ನೀವು ಏನಾದರೂ ನಿಮ್ಮ ಹತ್ತಿರದ ನಿಮ್ಮ ಊರಲ್ಲಿರುವ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಅಕ್ಕಿ ತರಲು ಹೋದಾಗ ನಿಮಗೆ ಆ ಸರ್ ಏನಂತಾರಂದ್ರೆ, ಈ ತಿಂಗಳು ಅಕ್ಕಿ ಎಲ್ಲ ಖಾಲಿ ಆಗಿದೆ, ಹಾಗೆ ಬೆದರಿಕೆ ಹಾಕೋದು, ಹಾಗೆ ಮತ್ತೆ ನಿಮ್ಗೆ ನಿಮ್ಮ ಹತ್ತಿರದ ಹಣ ವಸೂಲಿ ಮಾಡೋದು ಅಂತ ಯಾರಾದರೂ ಕೇಳ್ತಾ ಇದ್ರೆ ನೀವು ಏನು ಮಾಡ್ಬೇಕಂತ ಈ ವಿಡಿಯೋದಲ್ಲಿ ಹೇಳ್ತೇನೆ ನೋಡಿ. ಏನೂ ಇಲ್ಲ ಸ್ನೇಹಿತರೆ, ನಾವೊಂದು ನಿಮಗೆ ಆ ಹೆಲ್ಪ್ಲೈನ್ ನಂಬರ್ ಕೊಡ್ತೇನೆ. ಅದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಜಾರಿ ತಂದಿದೆ. ಯಾರಿಗಾದರೂ ಅಕ್ಕಿ ಬದಲು ಹಣ ಕೇಳ್ತಾ ಇದ್ರೆ, ಹಾಗೆ ಬೆದರಿಕೆ ಹಾಕ್ತಾ ಇದ್ರೆ, ಹಾಗೂ ಮುಂದಿನ ತಿಂಗಳು ಅಕ್ಕಿ ಖಾಲಿ ಆಗಿದೆ, ಮುಂದಿನ ತಿಂಗಳು ಬಂದು ನೀವು ಅಕ್ಕಿ ಒಯ್ಯು ಅಂತ ಹೇಳ್ತಾ ಇದ್ರೆ ಅವರು ಏನು ಮಾಡ್ಬೇಕಂತ ಅಂದ್ರೆ, ಈಗ ನಾನು ಒಂದು ನಿಮಗೆ ಹೆಲ್ಪ್ಲೈನ್ ನಂಬರ್ ಕೊಡ್ತೇನೆ. ಆ ನಂಬರ್ಗೆ ನೀವು ಕಾಲ್ ಮಾಡಿ, ಸರ್ ನಮಗೆ ಈ ಥರ ಎಲ್ಲ ಅನ್ಯಾಯ ಆಗ್ತಾ ಇದೆ ಮತ್ತು <clears throat> ಅವರು ನಿಮ್ಮ ಊರು ಯಾವುದು ಅಂತ ಕೇಳ್ತಾರೆ. ಅವ್ರಿಗೆ ನಿಮ್ಮ ಊರಿಗೆ ಹೋದು ಅಕಸ್ಮಾತಾಗಿ ನಿಮ್ಮ ನ್ಯಾಯಬೆಲೆ ಅಂಗಡಿ ಕೇಳಿದ್ರು ನಿಮಗೆ ನಿಮ್ಮ ನ್ಯಾಯಬೆಲೆ ಅಂಗಡಿಯ ಹೆಸರು ಕೂಡ ಗೊತ್ತಿರುತ್ತೆ. ಗೊತ್ತಿರಲಿಲ್ಲ ಅಂದ್ರೂ ನಿಮಗೆ ರೇಷನ್ ಕಾರ್ಡಲ್ಲಿ ಪಾಸ್ಬುಕ್ಕಲ್ಲಿ ಇರುತ್ತಲ್ಲ, ಅದನ್ನು ಹೇಳಿದ್ರೆ ಅವ್ರಿಗೆ ನಡೆಯುತ್ತೆ. ಅವ್ರು ಹೇಳಿದ ತಕ್ಷಣ ನೀವು ವಿತಿನ್ ಒಂದು ವೀಕಲ್ಲಿ, ಅಂದರೆ ಒಂದು ವಾರದಲ್ಲಿ ನಿಮಗೆ ಅವರು ಅವ್ರಿಗೆ ಚಾರ್ಜ್ ಮಾಡಿ, ಅಂದರೆ ಅವ್ರಿಗೂ ಹೋಗಿ ವಿಚಾರಿಸಿ ಯಾಕೆ ನೀವು ಅಕ್ಕಿ ಕೊಡ್ತಾ ಇಲ್ಲ ಅಂತ ವಿಚಾರಿಸಿ, ನಿಮ್ಮ ಹೆಸರೇನು ಹೇಳಲ್ಲ ಅವರು. ಅವರು ಸಪ್ರೇಟಾಗಿ ನಿಮ್ಮ ಹೆಸರು ಹೇಳೋದು ಏನೂ ಕೇಳಲ್ಲ ಪರ್ಸನಲ್ಲು. ನೀವು ಅವ್ರಿಗೆ ಹೇಳಿದ್ರೆ ಇಷ್ಟು ಹೇಳಿದ್ರೆ ಅವರು ಒಂದು ವೀಕಲ್ಲಿ ಅಂದ್ರೆ ಒಂದು ವಾರದಲ್ಲಿ ಅವರಿಗೆ ಅವರು ಅಲ್ಲೇ ಬಂದು ಅವ್ರಿಗೆ ಕೇಳ್ತಾ ಇದ್ರೆ ಅವರು ಆಟೋಮೆಟಿಕ್ಕಾಗಿ ಸಿಕ್ಕಾಕೊಂಡಿರ್ತಾರೆ. ಅದಕ್ಕೆ ನೀವು ಈ ನಂಬರ್ಗೆ ಒಂದು, ಸರ್ ಹಾಗಾದ್ರೆ ನಾವು ಯಾವ ನಂಬರ್ ಕಾಲ್ ಮಾಡಬೇಕು, ಹಾಗೆ ಹೆಲ್ಪ್ಲೈನ್ ನಂಬರ್ ಹೇಳಿ ಅಂತ ನೀವು ಕೇಳ್ಬೋದು. ಇಲ್ಲಿ ಹೇಳ್ದೆ ನೋಡಿ ಸ್ನೇಹಿತರೆ, 1800425393339. ನೋಮಿ ಹೇಳ್ದೆ ನೋಡಿ ಸ್ನೇಹಿತರೆ, ಹೆಲ್ಪ್ಲೈನ್ ನಂಬರು 1800425393339. ಈ ನಂಬರ್ಗೆ ನೀವು ಕಾಲ್ ಮಾಡಿದರೆ ಅವರು ಕೇಳ್ತಾ ಇದ್ದಾರೆ ನಿಮ್ಮ ಊರು ಯಾವರು, ಹಾಗೆ ನಿಮ್ಮ ನ್ಯಾಯಬೆಲೆ ಅಂಗಡಿ ಹೆಸರು ಕೇಳಿದ್ರು ನೀವು ಹೇಳಿ, ವಿತಿನ್ ಒಂದು ವೀಕಲ್ಲಿ ನಿಮಗೆ ಇದು ಏನೋ ನಿಮಗೆ ಅಕ್ಕಿ ಬರುತ್ತಲ್ಲ, ಅವರು ಇನ್ನು ಮುಂದೆ ಅವ್ರಿಗೆ ಚಾರ್ಜ್ ತಗೋತ ನೀವು ಏನೋ ನಿಮ್ಮ ಹತ್ತಿರದ ಏನೋ ನಿಮ್ಮ ಊರಲ್ಲಿ ಅವರು ಕೆಲಸ ಮಾಡ್ತಾರಲ್ಲ, ಅವ್ರಿಗೆ ಹೋಗಿ ಅವರು ವಿಚಾರಣೆ ಮಾಡಿ ನಂತರ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು ಅವ್ರು ಕೊಡ್ತಾರೆ. ಹಾಗೆ ಏನು ಮಾಡ್ತಾರೆ ಮಾಡ್ತಾರೆ. ನೀವು ನಮಗೆ ಅಕ್ಕಿ ಹಣ ನಮಗೆ ಅಕ್ಕಿ ಕೊಡ್ತಾ ಇಲ್ಲ, ಮುಂದಿನ ತಿಂಗಳು ಬರ್ರಿ, ಹಾಗೆ ಹಣ ಕೇಳ್ತಾ ಇದ್ರೆ, ಹಾಗೆ ನಿಮಗೆ ಏನು ಇಟ್ಟಕ್ಕೆ ಲೇಟು, ಹಾಗೆ ಈಗ ಏನೋ ಬೆದರಿಕೆ ಹಾಕ್ತಾ ಇದ್ರೆ ಕೂಡ ನೀವು ಈ ಒಂದು ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿ ಹೇಳ್ಬೋದು ಸ್ನೇಹಿತರೆ. ಸೊ ಗೈಸ್, ಯಾರು ಕೂಡ ಹೆದರ್ಕೋಬೇಡಿ. ಅವ್ರಿಗೆ ಕೇಳಿದಂಥ ಪ್ರಶ್ನೆಗೆ ನೀವು ಉತ್ತರ ಕೊಡಿ. ಅವ್ರು ಏನು ಕೇಳಲ್ಲ, ನಿಮ್ಮ ಊರು ಯಾವುದು ಅಂತ ಕೇಳ್ತಾರೆ, ನಮ್ಮೂರು ಇದು ಅಂತ ಹೇಳಿ. ಮತ್ತೆ ಅಕಸ್ಮಾತ್ ಆಗಿ ನಿಮ್ಮ ನ್ಯಾಯಬೆಲೆ ಅಂಗಡಿ ಹೆಸರು ಕೇಳಿದ್ರು ಕೂಡ ನೀವು ನ್ಯಾಯಬೆಲೆ ಅಂಗಡಿ ಹೆಸರನ್ನು ಹೇಳಿ, ಅವರು ವಿತಿನ್ ಒಂದು ವೀಕಲ್ಲಿ ನಿಮಗೆ ಅವರು ಬಂದು ವಿಚಾರಣೆ ಮಾಡಿ ನಿಮಗೆ ನ್ಯಾಯವನ್ನು ದೊರಕಿಸಿ ಕೊಡ್ತಾರೆ ಸ್ನೇಹಿತರೆ. ಈ ವಿಡಿಯೋ ಅಂದ್ರೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.